Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಮಕ್ಕಳಿರೋ ಅಂಥವ್ರಿಗೆ ಮಾತ್ರ ಈ ವಿಡಿಯೋ. ಸೊ ಯಾರ್ಯಾರ ಮನೆಯಲ್ಲೆಲ್ಲ ಮಕ್ಕಳಿದ್ದಾರೆ ಅಂಥವ್ರಿಗೆ ಈ ವಿಡಿಯೋ. ಇವತ್ತು ನಾನು ತೋರಿಸ್ತಾ ಇರೋಂಥ ರೆಸಿಪಿ ಬಂದು ಮಕ್ಕಳಿಗೆ ತುಂಬ ರುಚಿಯಾಗಿರೋಂಥ ಮತ್ತು ಹೆಲ್ದಿಯಾಗಿರೋಂಥ ರೆಸಿಪಿನ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಈಗ ಮೊದಲಿಗೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆನ ಹಾಕಿದ್ದೀನಿ. ಕ್ವಾಂಟಿಟಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಅಂತ ಹಾಕ್ಕೋಬೇಕು. ಸೊ ಹಾಕಿ ಅದನ್ನು ಚೆನ್ನಾಗಿ ತೊಳೆದು ಬೇಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಯಾಕಂದರೆ ಅದರಲ್ಲೇ ನಾವು ರೈಸ್ ಮಾಡ್ತೀವಲ್ಲ ಅದಕ್ಕೇ. ಇನ್ನು ನಾನು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ನಾನು ಈ ಥರ ಮೊದಲೇ ಸ್ವಲ್ಪ ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಅಂದರೆ ಎಲ್ಲ ಹಾಕಿ ಮಾಡ್ಬೋದು. ಇವಾಗ ಬೇಳೆ ಜೊತೆಗೆ ಒಂದೆರಡು ಬೆಳ್ಳುಳ್ಳಿ, ಅಂದರೆ 2 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5 ಪಾಲಕ್ ಸೊಪ್ಪಿನ ಎಲೆನ ತಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಲಕು ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಇವಾಗ ಮಾಡ್ತಿರೋಂಥ ರೆಸಿಪಿ ತುಂಬಾ ಒಳ್ಳೆಯದು ಮಕ್ಕಳಿಗೆ. ನಾನು ತೋರಿಸ್ತಿದ್ದೀನಲ್ಲ, ಅರ್ಧ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ಆ ಥರ ಎರಡೇ ಎರಡು ಪೀಸ್ ತೊಗೊಂಡಿರೋದು ಅಷ್ಟೇ. ಇನ್ನು ಪಾಲಕ್ನ ನೀಟಾಗಿ ಕಟ್ ಮಾಡಿಕೊಂಡು ಪಾತ್ರೆಗೆ ಹಾಕ್ಕೊಳ್ಳೋಣ. ನಾನು ಇವಾಗ ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಅದನ್ನೆಲ್ಲ ಕಟ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಬೇಯಲಿ ಅಂತ ಇಟ್ಟಿದ್ದೀನಿ ಅಷ್ಟೇ. ನೀವು ಕುಕ್ಕರಲ್ಲಿ ಅಂದರೆ ಎಲ್ಲ ಒಂದೇ ಸರಿ ಹಾಕಿ ಒಂದು 2-3 ವಿಸಿಲ್ನ ಬಿಟ್ಕೊಂಡ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸೊಪ್ಪು ಅಷ್ಟೇ ನೀಟಾಗಿ ತೊಳ್ಕೊಬೇಕು, ಮಣ್ಣೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ನೀಟಾಗಿ ತೊಳ್ಕೊಂಡು ಎಲ್ಲನೂ ಕ್ಲೀನಾಗಿ ಮಾಡಿಕೊಡ್ಬೇಕು ಮಕ್ಕಳಿಗೆ. ಈಗ ಅದೆಲ್ಲ ಹಾಕಿದಾದಮೇಲೆ ಒಂದು ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ತಗೊಳ್ಳಿ. ಸ್ವಲ್ಪ ರೈಸ್ ತೊಗೊಂಡು ನೀಟಾಗಿ ತೊಳೆದು ಇವಾಗ ಅದಕ್ಕೇ ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಮಕ್ಕಳಿಗೋಸ್ಕರ ರೆಸಿಪಿನ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಬೇಕಂದರೆ ಅಲ್ಲಿ ಹೋಗಿ ಕೂಡ ನೋಡ್ಬೋದು ನೀವು. ಇನ್ನು ಮಕ್ಕಳಿಗೆ ಪಾಲಕ್ ಸೊಪ್ಪು ಹಾಕಿ ಮಾಡಿಕೊಡೋದ್ರಿಂದ ಏನು ಯೂಸ್ ಇದೆ ಅಂದರೆ, ಮಕ್ಕಳಿಗೆ ಇದರಲ್ಲಿ ಫೈಬರು ಮತ್ತು ವಿಟಮಿನ್ ಸಿ, ವಿಟಮಿನ್ ಎ ಎಷ್ಟೊಂದಿದೆ, ಐರನ್, ಕ್ಯಾಲ್ಶಿಯಂ ಎಲ್ಲ ಕೂಡ ಮಕ್ಕಳಿಗೆ ಸಿಗುತ್ತೆ ಇದನ್ನ ಕೊಡೋದ್ರಿಂದ. ಮತ್ತು ಮಕ್ಕಳ ಡೆವಲಪ್ಮೆಂಟು ತುಂಬ ಚೆನ್ನಾಗಾಗುತ್ತೆ. ಈಗ ನಾವು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ಳೋಣ. ಅರಿಶಿನ ಹಾಕೋದು ಕೂಡ ತುಂಬಾ ಒಳ್ಳೆಯದು. ನೀವು ಯಾವುದೇ ಥರ ರೈಸ್ ಈ ಥರ ತರಕಾರಿ ಹಾಕಿ ಮಾಡಿಕೊಡೋದಾದರೆ ಸ್ವಲ್ಪ ಅರಿಶಿನ ಸೇರಿಸೇ ಸೇರಿಸಿ, ಯಾಕಂದರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ ಅರಿಶಿನ ಕೊಡೋದು ಕೂಡ. ಅಂದರೆ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಸೇರಿಸ್ತಿದ್ದೀನಿ. ನಾನು ಜಾಸ್ತಿ ಸಾಲ್ಟ್ ಕೊಡ್ತಿಲ್ಲ, ಸಪ್ಪೆ ಥರನೇ ಕೊಡ್ತೀನಿ, ಅದಕ್ಕೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಇನ್ನು ಅದಕ್ಕೆ ಸ್ವಲ್ಪ ಲೈಟಾಗಿ ತುಪ್ಪನ ಆ್ಯಡ್ ಮಾಡ್ತೀನಿ, ಯಾಕಂದರೆ ಸಾಫ್ಟಾಗಿ ಆಗುತ್ತೆ ತುಪ್ಪ ಹಾಕೋದ್ರಿಂದ ರೈಸು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಕಲಸಿದ್ದೀನಲ್ವ, ಇಷ್ಟೇ ಇದಕ್ಕೆ ನಾನು ಹಾಕ್ತಾ ಇರೋಂಥ ಇಂಗ್ರೀಡಿಯೆಂಟ್ಸು. ಹಾಕಿ ಚೆನ್ನಾಗಿ ಬೇಯಿಸಬೇಕು. ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಸ್ಮೂತಾಗಿ ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೇ.
ಇನ್ನು ಈ ರೈಸು ಚೆನ್ನಾಗಿ ಬೇಯೋಷ್ಟೊತ್ತಿಗೆ ಸೊಪ್ಪು, ನಾವು ಹಾಕಿರೋಂಥ ಈರುಳ್ಳಿ ಎಲ್ಲ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಸೊ ಅದಾದಮೇಲೆ ನಾವು ಮಕ್ಕಳಿಗೆ ತಿನ್ನಿಸ್ಬೋದು. ಮಕ್ಕಳಿಗೆ ತುಂಬ ಸಾಫ್ಟಾಗಿ ಕೊಟ್ಟರೆ ಅವರು ಕೂಡ ಚೆನ್ನಾಗಿ ತಿಂತಾರೆ. ಮತ್ತು ನಾವು ತಿನ್ನೋ ಥರ ರೈಸೇ ಕೊಟ್ಟರೆ ಅವ್ರು ತಿನ್ನೋಕ್ಕಾಗಲ್ವಲ್ಲ. ಸೊ ಆದಷ್ಟು ಸಾಫ್ಟಾಗಿ ನಾವು ಮಕ್ಕಳಿಗೆ ಕೊಡಬೇಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ಬೆಂದಿದೆ ರೈಸು, ಬಟ್ ಅಷ್ಟು ನೀರಲ್ಲಿ ಇನ್ನು ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗುತ್ತೆ ರೈಸು. ಆಗ ಅದನ್ನು ನಾವು ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಇನ್ನು ಮಕ್ಕಳಿಗೆ ಬೇರೆ ಬೇರೆ ಥರ ಎಲ್ಲ ಮಾಡಿ ಕೊಡ್ತಾ ಇರಬೇಕು. 3 ಟೈಮ್ಸು ಒಂದೊಂದು ಥರ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನಾವು ಒಂದೇ ಥರ ಮಾಡಿಕೊಡ್ತಿದ್ರೆ ಅವ್ರಿಗೂ ಕೂಡ ಒಂಥರ ಬೇಜಾರಾಗ್ಬಿಡುತ್ತೆ. ಒಂದೇ ಥರ ಫುಡ್ ತಿಂದು ತಿಂದು ಅವರು ಊಟದ ಮೇಲೆ ಇಂಟ್ರೆಸ್ಟ್ ಕೂಡ ಕಳ್ಕೊಂಬಿಡ್ತಾರೆ. ಸೊ ಈ ಥರ ಅವಾಗವಾಗ ಟೇಸ್ಟಿಯಾಗಿ ಸೊಪ್ಪು ಅಥವಾ ತರಕಾರಿ ಹಾಕಿ ಮಾಡಿಕೊಡ್ಬೋದು. ಇವಾಗ ಸೊಪ್ಪು ಹಾಕಿರೋ ಜಾಗದಲ್ಲಿ ಬೇರೆ ತರಕಾರಿ ಏನಾದರೂ ಹಾಕಿ, ಕ್ಯಾರೆಟ್ ಇಲ್ಲಾಂದರೆ ಆಲೂಗಡ್ಡೆ ಈ ಥರ ಏನಾದರೂ ಹಾಕಿ ಕೊಡ್ತಿದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಟೇಸ್ಟ್ ಮಾಡ್ತಾರೆ ಮಕ್ಕಳು. ಆವಾಗ ಊಟ ಮೇಲೆ ಇಂಟ್ರೆಸ್ಟ್ ಕೂಡ ಬರುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇನ್ನು ಡ್ರೈ ಆಗಿದೆ ನೋಡ್ತಿರ್ಬೋದು ನೀರೆಲ್ಲ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಸ್ಟವ್ ಆಫ್ ಮಾಡಿಬಿಟ್ಟು 1-2 ಮಿನಿಟ್ಸ್ ಬಿಟ್ಟು ಅದನ್ನು ಪಾಪುಗೆ ತಿನ್ನಿಸ್ತೀನಿ. ನೋಡಿ, ಇವಾಗ ಡ್ರೈ ಆಗಿದೆ, ನೀರು ಕೂಡ ಎಳ್ಕೊಂಬಿಟ್ಟಿದೆ. ಇವಾಗ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಫುಲ್ಲು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ನಾನು ಒಂದು ಗ್ಲಾಸ್ ತಗೊಂಡಿದ್ದೀನಿ. ಗ್ಲಾಸ್ ತಗೊಂಡು ಒಂದು ತಟ್ಟೆಗೆ ರೈಸ್ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ತಿದ್ದೀನಿ. ತುಂಬ ಜನ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿಟ್ಟು ಕೊಟ್ಬಿಡ್ತಾರೆ. ಅದಕ್ಕಿಂತ ಈ ಥರ ಮಾಡೋದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಮಕ್ಕಳಿಗೆ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಒಂದು ರುಚಿಯಾದ ರೈಸ್ನ ಪಾಪುಗೆ ಮಾಡಿಕೊಡೋದು ಅಂತ. ಇನ್ನು ನಿಮ್ಮ ಮಕ್ಕಳು ಕೂಡ ಊಟ ಮಾಡ್ತಿಲ್ಲ ಅಂತ ಅನ್ನೋರು ಈ ಥರ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮಕ್ಳಿಗೂ ಕೊಡಿ, ಇಷ್ಟಪಟ್ಟು ತಿನ್ಬೋದೇನೋ.
ಇನ್ನೂ ಒಂದಷ್ಟು ಮಕ್ಕಳಿಗೆ ಬೇಕಾಗಿರೋ ಅಂತ ಅಂದರೆ ಇಷ್ಟಪಟ್ಟು ತಿನ್ನೋವಂಥ ರೆಸಿಪೀಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಸ್ಮ್ಯಾಶ್ ಮಾಡಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ತುಪ್ಪನ ಹಾಕಿ ಮಕ್ಕಳು ಕೊಟ್ಟರೆ ತುಪ್ಪ ಕೂಡ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಇನ್ನು ಇಷ್ಟಪಟ್ಟು ಕೂಡ ತಿಂತಾರೆ, ಟೇಸ್ಟ್ ಚೆನ್ನಾಗಿರೋದ್ರಿಂದ.
ಇನ್ನು ನಮ್ಮ ಪಾಪುಗೆ ರೈಸ್ ರೆಡಿಯಾಗಿದೆ, ಅವಳು ವೆಯ್ಟ್ ಮಾಡ್ತಿದ್ದಾಳೆ ತಿನ್ನೋದಕ್ಕೆ. ಸೊ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.